ಹಳ್ಳಿ ಊರಲ್ಲಿ ನಿಮಗೆ ಪಾರ್ಟೀಸ್ ಸಿಗಲ್ಲ, ವೀಕೆಂಡ್ ಸಿಗಲ್ಲ, ಸಿಕ್ಕಾಪಟ್ಟೆ ಡ್ರಿಂಕಿಂಗ್ ಸಿಗಲ್ಲ. ಅದು ಸಿಟಿಯಲ್ಲಿ ಯಾಕಿದೆ ಅದು? ಒಂದು ಒಂದು ವಾರ ಐದಾರು ದಿವಸ ಫುಲ್ ಎಕ್ಸಾಸ್ಟ್ ಆಗ್ತಾ ಇದ್ದಾರೆ ಎಲ್ಲರೂ ಅಂತ.
ಹ್ಮ್.
ಇಲ್ಲಿ ನಡ್ರೋ ವೀಕೆಂಡ್ ಇದೆ ಹೋಗೋಣ ಅಂಥದ್ದೇನೂ ಇಲ್ಲ. ಅದು ಮುಳ್ಳಿರೋ ಹುಳ ತಿಂತದೆ, ಕಂಬಳಿ ಹುಳ ಅಂತೀವಲ್ಲ,
ಹ್ಮ್.
ಹ್ಮ್.
ಅದಷ್ಟೇ ಹೊಡ್ಕೊಂಡು ತಿಂತದೆ. ಅದು ಬೇರೆ ಪಕ್ಷಿಗೆ ತಿನ್ನೋಕ್ಕಾಗಲ್ಲ. ಈಗ ರಣಹದ್ದಿದೆ ವಲ್ಚರ್, ಎಲುಬು ತಿಂತದೆ ಅದು.
ಹ್ಮ್.
ಎಲುಬು ತಿಂತದೆ, ಕೊಳಿತಾ ಇರೋ ಹೆಣ ತಿಂತದೆ. ಕೊಳಿತಾ ಇರೋ ಹೆಣ ಯಾವುದಾದ್ರೂ ಬೇರೆ ಪ್ರಾಣಿ ಪಕ್ಷಿ ತಿಂದರೆ ಅದಕ್ಕೆ ರೋಗ ಬರ್ತದೆ, ಸಿವಿಯರ್ ರೋಗ ಬರ್ತದೆ.
ವಿಷ.
ಇದಕ್ಕೇನೂ ಆಗೋದಿಲ್ಲ. ನೋಡಿ, ಪ್ರಕೃತಿ ಅಂದರೆ ಮನುಷ್ಯ ಇಲ್ಲದೆ ಇರುವ ಸ್ಥಳ. ಮನುಷ್ಯ ಇರುವಲ್ಲಿ ಪ್ರಕೃತಿಗೆ ಸ್ಥಳ ಇಲ್ಲ. ಮನುಷ್ಯ ಏನು ಮಾಡ್ತಾನೆ, ಅವನ ರೂಲ್ಸ್ ಇಂಪ್ಲಿಮೆಂಟ್ ಮಾಡ್ತಾನೆ. ಇಲ್ಲಿ ಈ ಗಿಡ ಇರಬೇಕು, ಈ ಗಿಡ ಇರಬಾರ್ದು, ಈ ಪ್ರಾಣಿ ಇರಬೇಕು, ಇದು ಇರಬಾರ್ದು, ಈ ಭೂಮಿ ಫ್ಲ್ಯಾಟ್ ಆಗಿರಬೇಕು, ಆಯ್ತಾ, ಈ ನೀರು ಈ ಕಡೆಯಿಂದ ಬರಬಾರ್ದು, ಈ ಕಡೆಯಿಂದ ಬರಬೇಕು. ಅದು ಪ್ರಕೃತಿ ಆಗಲಿಲ್ಲ. ಅಲ್ಲೆಲ್ಲ ಡಿಸಿಷನ್ ಮನುಷ್ಯ ತಗೋತಾ ಇದ್ದಾನೆ. ಅದೇ ಪಕ್ಷಿ ಅದನ್ನು ತಿಂತಾ ಇದೆ, ಅದು ಉಳಿತಾ ಇದೆ, ಅದು ಇನ್ನೊಂದು ಕಡೆ ಹೋಗಿ ಆ ಬೀಜ ಚೆಲ್ತಾ ಇದೆ. ಅದು ಸೀಡ್ ತಿಂತದೆ, ಹಣ್ಣು ತಿಂತದೆ, ಆದರೆ ಸೀಡ್ ಬಾಲ್ ರೆಡಿ ಮಾಡ್ತದೆ,
ಹ್ಮ್.
ಆಯ್ತಾ. ಅದು ಕುರಿ ಹಣ್ಣು ತಿಂತದೆ, ಆದರೆ ಅದು ಹಿಕ್ಕಿ ಹಾಕಿದಾಗ ಅದು ಸೀಡ್ ಬಾಲ್ ಆಗಿರ್ತದೆ. ಸೊ ಪ್ರತಿಯೊಂದು ಪ್ರಾಣಿಗಳು ಬೀಜ ಪ್ರಸರಣೆ ಮಾಡುವ ಕೆಲಸ ಮಾಡ್ತವೆ ಪ್ರಕೃತಿಯಲ್ಲಿ. ಇಲ್ಲ, ಬೇಕರಿ ಇದೆ, ಆಹಾರ ಅಂತ ಮಾಡ್ತಾ ಇದ್ದಾರೆ, ಬಟ್ ಅದು ಆಹಾರ ಇಲ್ಲ. ಸೊ ಆ ಬೇಕರಿ ಅವನಿಗೆ ಅವನಿಗೆ ಕೊರಗ್ತಾ ಇರ್ತದೆ, ನಾನು ತಪ್ಪು ಮಾಡ್ತಾ ಇದ್ದೀನಿ. ಹಸಿವಾದಾಗ ಯಾವುದೇ ಊಟ ಇರಲಿ ಆಟೋಮೆಟಿಕ್ಲಿ ಅದು ರುಚಿಯಾಗಿರ್ತದೆ. ನಿನ್ನೆ ಮಾಡಿರೋದೇ ಇರಲಿ, ಅದೇ ಇರಲಿ, ಇಲ್ಲ ಮನೆಯಲ್ಲಿ ಮಾಡಿರೋದಿರಲಿ, ಹೊರಗೆ ಮಾಡಿರೋದು ಏನೇ ಇರಲಿ, ಅದು ಆಟೋಮೆಟಿಕ್ಲಿ ರುಚಿಯಾಗಿರ್ತದೆ. ಅಂದರೆ ಅರ್ಥ ಏನು, ಹಸಿವಿನಲ್ಲಿ ರುಚಿ ಇದೆ ಅಂತ. ಆ ಮರಿ ಬೆಳೆದು ಫುಲ್ ಇದರಲ್ಲಿ ಪ್ಯಾಕಾಗಿ ಹೋಗಿತ್ತು ಅದು.
ಓ.
ಇಷ್ಟು ದಪ್ಪ ಆಯ್ತದ ಮರಿ.
ಹಿಂಗ್ ಕೈ ಒಯ್ದ ಕುಕ್ಕದು ತಿನ್ಲಾಕ್ ನೋಡ.
ಕಚ್ತಾ ಇತ್ತು ನೋಡಿ,
ಹಾ, ವಿಡಿಯೋ ಹಾಕಿದ್ರಿ.
ಕಚ್ಚೋದಿಲ್ಲಪ್ಪ, ತಿನ್ಲಾಕ್ ನೋಡ.
ತಿನ್ಲಾಕ ನೋಡೋದು ಅದೇ. ನೀನು
ಅದು ಏನಾದ್ರೂ ಜೀವಂತದಪ್ಪ.
ನಮಗದು ಕಾಣದೇ ಇರ್ಬೋದು. ಹುಳ ಇರಲಿ, ಕಪ್ಪೆ ಇರಲಿ, ಹಾವಿರಲಿ, ಪಕ್ಷಿ ಇರಲಿ, ಹದ್ದಿರಲಿ, ರಣಹದ್ದಿರಲಿ, ಹುಲಿ ಇರಲಿ, ಅದರದ್ದೇ ಆದಂಥ ಒಂದು ಶಾರ್ಪ್ನೆಸ್ ಇದೆ ಅದರಲ್ಲಿ.
ಅಪ್ಪ ಹಾಕಕ್ಕೂ ಅವಲ್ಲ ನಮ್ಮಲ್ಲಿ ಅದು ಹೇಳ್ಬೇಕು.
ಹಾಕೋದು ಅದು ಅದು ಮುಳ್ಳಿರೋ ಹುಳ ತಿಂತದೆ, ಕಂಬಳಿ ಹುಳ ಅಂತೀವಲ್ಲ,
ಹ್ಮ್.
ಹ್ಮ್.
ಅದಷ್ಟೇ ಹೊಡ್ಕೊಂಡು ತಿಂತದೆ. ಅದು ಬೇರೆ ಪಕ್ಷಿಗೆ ತಿನ್ನೋಕ್ಕಾಗಲ್ಲ. ಈಗ ರಣಹದ್ದಿದೆ ವಲ್ಚರ್, ಎಲುಬು ತಿಂತದೆ ಅದು.
ಹ್ಮ್.
ಎಲುಬು ತಿಂತದೆ, ಕೊಳಿತಾ ಇರೋ ಹೆಣ ತಿಂತದೆ. ಕೊಳಿತಾ ಇರೋ ಹೆಣ ಯಾವುದಾದ್ರೂ ಬೇರೆ ಪ್ರಾಣಿ ಪಕ್ಷಿ ತಿಂದರೆ ಅದಕ್ಕೆ ರೋಗ ಬರ್ತದೆ, ಸಿವಿಯರ್ ರೋಗ ಬರ್ತದೆ.
ವಿಷ.
ಇದಕ್ಕೇನೂ ಆಗೋದಿಲ್ಲ.
ಸೊ ಬದುಕೋದಕ್ಕೆ ಬೇಕಾಗಿರೋ ಒಂದೇ ಕ್ವಾಲಿಟಿ ಇಲ್ಲ ಅಂದರೆ ಅದು ಎಕ್ಸ್ಟಿಂಕ್ಟ್ ಆಗ್ತದೆ. ಆ ಆ ಪ್ರಾಣಿ ಇಲ್ಲ ಪಕ್ಷಿ ಏನಂತಾರೆ ಅದಕ್ಕೆ ಎಕ್ಸ್ಟಿಂಕ್ಟ್ ಕನ್ನಡದಲ್ಲಿ?
ನಶಿಸಿ ಹೋಗುದು.
ನಶಿಸಿ ಹೋಗ್ತದೆ, ಆಯಿತಾ? ಸೊ ನೀವು ಏನೇನು ಕಾಣ್ತಾ ಇದ್ದೀರೋ ಅದು ಅದ್ಭುತ, ಎಲ್ಲನೂ ಅದ್ಭುತ. ಅದರಲ್ಲಿ ಯಾವ್ದು ಸ್ಪೆಷಲ್ ಆಹಾರ ಇಲ್ಲ, ಸ್ಪೆಷಲ್ ಪ್ರಾಣಿ ಇಲ್ಲ, ಪಕ್ಷಿ ಇಲ್ಲ, ಎಲ್ಲನೂ all have the qualities, all have the sensory requirements. Sensitive, ತುಂಬ ಸೆನ್ಸಿಟಿವ್. ಡಿಸ್ಕವರಿಯಲ್ಲಿ ಎಲ್ಲ ನೋಡಿ ಒಂದೇ ಥರದ ಮೈಂಡ್ ಪ್ರತಿಯೊಂದು ಪ್ರಾಣಿ ಪಕ್ಷಿದು ಯಾವುದು ಅವರಿಗೆ ರೆಕಾರ್ಡ್ ಮಾಡೋಕ್ಕಾಗಿರ್ತದೆ ಅದನ್ನು ಪ್ಲಸ್ ಮ್ಯೂಸಿಕ್ ಮಾಡಿ ಕತೆ ಮಾಡಿ ಕಟ್ಟಿ ತೋರಿಸಿ, ಇದೇ ಪ್ರಾಣಿ ಸ್ಪೆಷಲ್ಲು, ಇದು ಇದು ಸರಿ ಇಲ್ಲ, ಈ ಥರ ತಲೆ ಬೆಳೆದಿರೋದು ನಮ್ದು.
ಹ್ಮ್
ಅಂಥದ್ದು ಯಾವುದೂ ಇಲ್ಲ.
Black colour.
ಹಾ ಹೌದು.
ಇದು ಮಲ್ಟಿಪಲ್ ಕಲರ್ ಬರ್ತದೆ, ಮೂರ್ನಾಲ್ಕು ಕಲರ್ ಬಂದು
ಮೂರ್ ಕಲರ್, ಒಂದು ಗ್ರೀನಿಶ್.
ವೈನ್ ಮಾಡೋದಕ್ಕೆ ಒಳ್ಳೇದು ಕಾಂಬೋಡಿಯನ್ ಗ್ರೇಪ್ಸ್.
ಹ್ಮ್
ಇದೇ ಒಣಗಿಸಿದ್ರೆ ನಮ್ದು ಒಣ ದ್ರಾಕ್ಷಿ, ಕಿಶ್ಮಿಶ್.
ಇದು ಆಲ್ಮೋಸ್ಟ್ ಹಾಗೆ ಆಗಿದೆ.
ಹ್ಮ್, ಹೌದು.
ಹ್ಮ್
ಇನ್ನು
ಈಗ ಅದು ಕೆಳಗೆ ಬಿದ್ದಿರ್ತದೆ, ನೆಕ್ಸ್ಟ್ ಇಯರ್ ಅದೇ ಇಲ್ಲಿ ಸಸಿ ಬರ್ತದೆ.
ಆಲ್ರೆಡಿ ಕೆಲವೊಂದು ಬಂದು ಹೋಗ್ಯಾವ ಬಂದು ಹೋಗ್ಯಾವ, ಉಳಿಲಿಲ್ಲ ಉಳಿಲಿಲ್ಲ.
ಪ್ರಕೃತಿ ಅಂದ್ರೆ ಬಂದವ ಈಗ ಅವ ಏನ್ ಉಳಿಲಿಲ್ಲ ನೋಡಿ. ಪ್ರಕೃತಿ ಅಂದ್ರೆ ಮನುಷ್ಯ ಇಲ್ಲದೆ ಇರುವ ಸ್ಥಳ. ಮನುಷ್ಯ ಇರುವಲ್ಲಿ ಪ್ರಕೃತಿಗೆ ಸ್ಥಳ ಇಲ್ಲ. ಮನುಷ್ಯ ಏನ್ ಮಾಡ್ತಾನೆ, ಅವನ ರೂಲ್ಸ್ ಇಂಪ್ಲಿಮೆಂಟ್ ಮಾಡ್ತಾನೆ. ಇಲ್ಲಿ ಈ ಗಿಡ ಇರಬೇಕು, ಈ ಗಿಡ ಇರಬಾರ್ದು, ಈ ಪ್ರಾಣಿ ಇರಬೇಕು, ಇದು ಇರಬಾರ್ದು, ಈ ಭೂಮಿ ಫ್ಲಾಟ್ ಆಗಿರ್ಬೇಕು, ಆಯ್ತಾ, ಈ ನೀರು ಈ ಕಡೆಯಿಂದ ಬರಬಾರ್ದು, ಈ ಕಡೆಯಿಂದ ಬರಬೇಕು. ಅದು ಪ್ರಕೃತಿ ಆಗ್ಲಿಲ್ಲ. ಅಲ್ಲೆಲ್ಲ ಡಿಸಿಷನ್ ಮನುಷ್ಯ ತಗೋತಾ ಇದ್ದಾನ. ಮನುಷ್ಯನು ಪ್ರಕೃತಿಯ ಅಂಗವೇ, ಭಾಗವೇ. ಅಂದ್ರೆ ಪ್ರಕೃತಿ ಬಿಟ್ಟು ಮನುಷ್ಯನ ಅಸ್ತಿತ್ವ ಇಲ್ಲ. ಮನುಷ್ಯ ಪ್ಲಾಸ್ಟಿಕ್ ಮಾಡ್ತಾ ಇದ್ದಾನೆ, ಪೊಲ್ಯೂಷನ್ ಮಾಡ್ತಾ ಇದ್ದಾನೆ, ಭೂಮಿ ಹಾಳು ಮಾಡ್ತಾ ಇದ್ದಾನೆ, ಅದು ಕೂಡ ಪ್ರಕೃತಿದ ಕೆಲಸನೇ, ಆಯ್ತಾ? ಭೂಮಿ ಪ್ಲಾಸ್ಟಿಕ್ ಮಾಡುವಂತ ವಸ್ತು ಕೊಡ್ತಾ ಇದೆ, ಇವನು ಪ್ಲಾಸ್ಟಿಕ್ ಮಾಡ್ತಾ ಇದ್ದಾನೆ. ಇವನು ಬೇರೆದೇನು ತನ್ನ ಕೈಯಿಂದ ಏನು ಮಾಡಕ್ ಸಾಧ್ಯ. ಈಗ ಇದು ಇದು ಹರಿದಾಕ್ತೀನಿ ಅಂತ ಕೊಡ್ರಿ, ಮುಗೀತು. ಇದು ರಿಪೇರ್ ಮಾಡೋ ನಮ್ಮಲ್ಲಿರೋ ಯಾವ ಟೆಕ್ನಾಲಜಿ ಯೂಸ್ ಮಾಡಿ ಇದು ರಿಪೇರ್ ಮಾಡೋಕ್ಕಾಗಲ್ಲ.
ಹ್ಮ್.
ಸೊ ಲೈಫ್, ಜೀವನಕ್ಕೆ ಸಂಬಂಧಪಟ್ಟಿದ್ದನ್ನು ನಾವು ಯಾವತ್ತೂ ನಮ್ಮ ಕೈಯಲ್ಲಿ ಇಲ್ಲ, ಅದು ಆ ಶಕ್ತಿ ಇಲ್ಲ ನಮ್ಮ ಹತ್ರ.
ಗಿಡಗಳಿಗೆ ನೋಡಿ, ಈಗ ಈ ಗಿಡ ಇದೆ ಅಲ್ಲ, ಇದ್ರ ಬೀಜ ಬೀಳ್ತದೆ ಇಲ್ಲಿ, ಆದರೆ ಆ ಸಸಿ ಇಲ್ಲಿ ಬೆಳೆಯಲ್ಲ. ಅಲ್ಲಿ ಆ ಕಡೆ ಸ್ವಲ್ಪ ಏನೋ ಒಂದೇನೋ ಪಕ್ಷಿ ಒಂದು ದ್ರಾಕ್ಷಿ ತಿಂದು ಅಲ್ಲಿ ಹೋಗಿ ಅದರ ಹಿಕ್ಕಿಯಲ್ಲಿ ಆ ಬೀಜ ಬರ್ತದೆ, ಅಲ್ಲಿ ಬೆಳೀತದೆ.
ಹ್ಮ್. ಹೌದು.
ನಾವೇನಂತೀವಿ, ಎಲ್ಲ ಜೊತೆಗಿರ್ಬೇಕು. ಇಲ್ಲ, ಅದು ಸಾಧ್ಯ ಇಲ್ಲ. ಒಂದು ಗ್ಯಾಪ್ ಇರಬೇಕು, ಎಲ್ಲರೂ ಎಲ್ಲರ ಮಧ್ಯೆ ಗ್ಯಾಪ್ ಇರಬೇಕು. ನಾನು ನೋಡಿದ ಪ್ರಕಾರ ಮೊದಲು ಸೂರ್ಯ, ಆಮೇಲೆ ಭೂಮಿ, ಆಮೇಲೆ ನೀರು, ಗಾಳಿ, ಸಮುದ್ರ, ಆಮೇಲೆ ಕೀಟಾಣುಗಳು, ಜೀವಾಣುಗಳು, ಆಮೇಲೆ ಗಿಡ ಮರ. ಸೊ ನಾಳೆ ಬಂದಿರೋದು ಇವತ್ತಿ ಇವತ್ತೇನಿದೆ ಅದ್ರ ಮೇಲೆ ನಿರ್ಭರ ಇರೋದು. ಈ ಗಿಡ ಮೈಕ್ರೋ ಆರ್ಗನಿಸಮ್ ಮೇಲೆ ನಿರ್ಭರ ಇದೆ, ಅದು ಮೊದಲು ಬಂತು. ಗಿಡ ಬಂದ ಮೇಲೆ ಪ್ರಾಣಿ ಬಂತು, ಆಯ್ತಾ? ಗಿಡ ಗಿಡವನ್ನು ತಿಂದು ಬದುಕು ಸಸ್ಯಾಹಾರ ತಿನ್ನುವ ಪ್ರಾಣಿಗಳು, ಆಮೇಲೆ ಮಾಂಸಾಹಾರ ಪ್ರಾಣಿಗಳು, ಬೇಟೆ ಮಾಡಿ ಕಾರ್ನಿವರ್ಸ್ ಪ್ರಾಣಿಗಳು. ಈಗ ಜಿಂಕೆ ಇಲ್ಲ ಅಂದ್ರೆ ಹುಲಿ ಹುಲಿ ಎಲ್ಲಿಂದ ಇರಬೇಕು? ಸಾಧ್ಯ ಇಲ್ಲ ಅದು.
ಹ್ಮ್.
ಸೊ ಈ ತರ ಒಂದು ನಿಮಗೆ ಚೈನ್ ಕಾಣ್ತದೆ, ಲಿಂಕ್ ಕಾಣ್ತದೆ ಟೋಟಲಿ, ಒಂದ್ರ ಮೇಲೆ ಒಂದು ನಿರ್ಭರತೆ ಇದೆ ಅಲ್ಲಿ. ಇದು ಈ ಗಿಡ ತೆಗೆದಾಕಿದ್ರೆ ಜಿಂಕೆ ಇರಲ್ಲ, ಜಿಂಕೆ ಹೋದ್ರೆ ಹುಲಿ ಹೋಯ್ತು, ಆಯ್ತಾ? ಸೂರ್ಯ ಸ್ವಿಚ್ ಸ್ವಿಚ್ ಆಫ್ ಆದ್ರೆ ಎಲ್ಲನೇ ಹೋಯ್ತು, ಆಯ್ತಾ? ಸೊ ಸೂರ್ಯನ ಶಕ್ತಿಯ ಬೇರೆ ಬೇರೆ ರೂಪ ನೋಡ್ತಾ ಇದೀವಿ ನಾವು ಅಷ್ಟೇ. ಒಂದೊಂದು ಸ್ಟೆಪ್ಸ್ ಮುಂದೆ ಹಾಕೊಂಡು ನೋಡಿದ್ರೆ ಕಾಣ್ತದೆ ಅದು. ಗಿಡದ ಬೀಜ ಅಲ್ಲೇ ಬಿದ್ದರೆ ಇನ್ನೊಂದು ಗಿಡ ಬರಲ್ಲ. ಅದೇ ಪಕ್ಷಿ ಅದನ್ನ ತಿಂತಾ ಇದೆ, ಅದು ಉಳಿತಾ ಇದೆ, ಅದು ಇನ್ನೊಂದು ಕಡೆ ಹೋಗಿ ಆ ಬೀಜ ಚೆಲ್ತಾ ಇದೆ. ಅದು ಸೀಡ್ ತಿಂತದೆ, ಹಣ್ಣು ತಿಂತದೆ, ಆದ್ರೆ ಸೀಡ್ ಬಾಲ್ ರೆಡಿ ಮಾಡ್ತದೆ,
ಹ್ಮ್.
ಆಯ್ತಾ? ಅದು ಕುರಿ ಹಣ್ಣು ತಿಂತದೆ, ಆದರೆ ಅದು ಹಿಕ್ಕಿ ಹಾಕಿದಾಗ ಅದು ಸೀಡ್ ಬಾಲ್ ಆಗಿರ್ತದೆ ಅದು. ಸೊ ಪ್ರತಿಯೊಂದು ಪ್ರಾಣಿಗಳು ಬೀಜ ಪ್ರಸರಣೆ ಮಾಡುವ ಕೆಲಸ ಮಾಡ್ತವೆ ಪ್ರಕೃತಿಯಲ್ಲಿ, ಆಯ್ತಾ? ಅದಕ್ಕೆ ಬೌದ್ಧ ಭಿಕ್ಷುಕರು ಭಿಕ್ಷೆ ಬೇಡ್ತಾ ಇದ್ರು, ಮತ್ತೆ ಬೀಜ ಹಾಕಿ ಹಾಕ್ತಾ ಹೋಗ್ತಾ ಇದ್ರು.
ಹ್ಮ್.
ಸೊ ನನಗೇನು ಅನಿಸ್ತದೆ, ನಮ್ಮ ಮೂವ್ಮೆಂಟ್ ಚಲನೆ ಇದೆ ಅಲ್ಲ, ಈಗ ನೀವು ನೀವು ಕಾರಲ್ಲಿ ಬಂದಿರಿ, ನಿಮ್ಮ ಟೈರಲ್ಲಿ ಅಲ್ಲಿಂದ ಎಲ್ಲ ಬೀಜಗಳು ಇಲ್ಲಿ ಹರಡಿಸ್ತಾ ಬಂದ್ರಿ. ಇಲ್ಲಿ ಟ್ರ್ಯಾಕ್ಟರ್ ಹಚ್ಚಿ ಕೆಲಸ ಮಾಡ್ತೀವಲ್ಲ, ಜೆ ಸಿ ಬಿ ಹಾಕಿ ಕೆಲಸ ಮಾಡ್ತೀವಿ, ಅಲ್ಲಿ ನೋಡಿ ಹೊಸ ಹೊಸ ಕಳೆ ಬರ್ತದೆ, ಬೇರೆ ಜಾಗದ ಇಲ್ಲಿ ಬರ್ತದೆ. ಸೊ ನಮ್ಮ ಮೂವ್ಮೆಂಟ್ದು ಕೆಲಸನೇ ಬೀಜ ಹರಡಿಸೋದು, ಮತ್ತೆ ಬೇರೆ ಏನು ಕೆಲಸ.
ಜೀವನದ ಗುರಿಗಳು ಮೋಕ್ಷ, ಲಿಬರೇಷನ್, ಮುಕ್ತಿ, ಇದೆಲ್ಲ ಸುಮ್ಮನೆ ನಾವು ಹೇಳೋ ಮಾತುಗಳು, ಅಂಥದ್ದೇನು ಎಲ್ಲ ಯಾವುದು ಸಾಧ್ಯ ಇಲ್ಲ. ಮುಕ್ತಿ ಅಂದ್ರೆ ಏನು? ಇದ್ರ ಬಗ್ಗೆ ನೀವು ಓದಿರ್ಬೇಕು, ಚರ್ಚೆ ಮಾಡಿರ್ಬೇಕಲ್ಲ. ಮುಕ್ತಿ ಅಂದ್ರೆ ಏನು? ನನಗೆ ದುಃಖದಿಂದ ಮುಕ್ತಿ, ಕಷ್ಟದಿಂದ ಮುಕ್ತಿ. ಮುಕ್ತಿ ಅಂದ್ರೆ ಏನು? ಅದರ ಅರ್ಥನೇ ಅದಲ್ಲ. ಈಗ ಯಾವುದೇ ಕಷ್ಟ ಇಲ್ಲ. ಬಟ್ ಕಷ್ಟ ಅಂದ್ರೆ ಏನು? ನನ್ನ ಜೊತೆ ಒಳ್ಳೇದಾಗ್ತಾ ಇಲ್ಲ ಅಂತ ಅನ್ಕೊಂಡೋದೇ ಕಷ್ಟ, ಆಯ್ತಾ? ಈಗ ನಿಮ್ಮ ಹತ್ರ ಕಾರ್ ಇದೆ, ಬಟ್ ಅಲ್ಲಿ ಇನ್ನೊಬ್ಬನ ಯಾವನೋ ಇರ್ತಾನೆ, ನನ್ನ ಹತ್ರ ಕಾರ್ ಇಲ್ಲ ಅಂತ ಅವ್ನು ಕೊರಗ್ತಾ ಇರ್ತಾನೆ, ಆಯ್ತಾ? ಇದರಿಂದ ಮುಕ್ತಿ ಸಿಗಬೇಕು ನನಗೆ ಅಂತ ಅವನು. ಸೊ ಒಂದು ಕಾರ್ ಸಿಗಬೇಕು, ಇಲ್ಲ ಆ ಯೋಚನೆ ಹೋಗ್ಬೇಕು.
ಹ್ಮ್.
ಸೊ ಈ ತರ ಪ್ರತಿಯೊಂದು ನಮ್ಮ ಏನು ಬಯಕೆಗಳದಾವೆ, ಯೋಚನೆಗಳದಾವೆ, ಅದು ಒಂದೇ ಸರಿ ಎಲ್ಲ ಹೋಗ್ಬಿಡ್ಬೇಕು. ನಾವೇನೋ ಧ್ಯಾನ ಮಾಡಬೇಕು, ಏನೋ ಪುನರ್ಜನ್ಮ ತಗೋಬೇಕು, ಏನೋ ಸಿದ್ಧ ಸಿದ್ಧಿ ಮಾಡ್ಕೋಬೇಕು, ಬಹಳಷ್ಟು ಅದರದ್ದಿದೆ. ಆದ್ರೆ ನಾನು ಅದರಿಂದ ಮುಕ್ತ ಆಗಿದ್ದೀನಿ ಅಂತ ಹೇಳೋದು ಕೂಡ ಒಂದು ಯೋಚನೆ ಆಯ್ತಲ್ಲ, ಅದನ್ನು ಒಂದು ಬಯಕೆನೇ ಆಯ್ತಲ್ಲ. ನನಗೆ ಮುಕ್ತಿ ಬೇಕು ಅನ್ನೋದು ಕೂಡ ಒಂದು ಬಯಕೆನೇ ಆಯ್ತಲ್ಲ.
ಹ್ಮ್.
ಕಾರ್ ಬೇಕು ಅನ್ನೋದು ನೀವು ಸಾಧಿಸ್ಬೋದು, ಆಯ್ತಾ? ಕಾರ್ ಕೆಲಸ ಮಾಡಿ ಖರೀದಿ ಮಾಡ್ಬೋದು, ಇಲ್ಲ ಎಲ್ಲೋ ಹೋಗಿ ಕಳ್ಳತನ ಮಾಡಿ ತಗೊಂಡು ಯೂಸ್ ಮಾಡ್ಬೋದು. ಕಾರ್ ಕಾರ್ ಪಡ್ಕೋಬೋದು ನಾವು, ಬಹಳ ಸರಳ. ಬಟ್ ಇದು ಅಸಾಧ್ಯ ಇರುವಂಥದ್ದು ಪಡ್ಕೊಳ್ಳೋದು, ಅದಕ್ಕೆ ದಾರಿ ಎಲ್ಲಿದೆ, ಮಾರ್ಕೆಟ್ ಎಲ್ಲಿದೆ, ಸೇಲ್ ಎಲ್ಲಿದೆ, ನಿಮಗೆ ಹೆಂಗೆ ಗೊತ್ತಾಗ್ತದೆ? ಈಗ ಮು- ನನಗೆ ಮುಕ್ತಿ ಸಿಕ್ಕಿದೆ ಅಂತ ಹೆಂಗೆ ಹೇಳ್ತೀರಿ? ಮುಕ್ತಿ ಅಂದ್ರೆ ನೀವು ಮುಕ್ತರಾಗಬೇಕು ಅನ್ನೋ ಬಯಕೆಯಿಂದ ಮುಕ್ತ ಆಗ್ಬೇಕು, ಅದೇ ಮುಕ್ತಿ. <laughs> ಅದು ಒಂದು ಬಯಕೆ ಅಲ್ಲ.
ಹೌದು.
ಇದು ಏನ್ ಸಮಾಜ ಇದೆ, ಇದೇನ್ ಜೀವನ ಇದೆ, ಇದೆ ಇದು ಹಿಂಗೆ ಇರ್ತದೆ, ಇದು ಬಿಟ್ಟು ಬೇರೆದು ಸಾಧ್ಯ ಇಲ್ಲ. ಪ್ಲಾಸ್ಟಿಕ್ ಇರ್ತದೆ, ಪೊಲ್ಯೂಷನ್ ಇರ್ತದೆ, ರೋಗ ಇರ್ತವೆ, ಗಲಾಟೆ, ನೀವು ಸಿಕ್ಕಿದ್ದೆಲ್ಲ ಕಳ್ಕೊಂತೀರಿ, ನಿಮ್ಮವರೆಲ್ಲ ಹೋಗ್ತಾರೆ, ಆಯ್ತಾ? ನೀವು ಹೋಗ್ತೀರಿ, ನಾವು ಹೋಗ್ತೀವಿ. ಇದು ಬಿಟ್ಟು ಬೇರೆದು ಯಾವುದು ಸಾಧ್ಯ ಇಲ್ಲ. ನಾವು ಅನ್ಕೋಬಹುದು, ಬಯಸ್ಬೋದು, ಆದ್ರೆ ಸಾಧ್ಯನೇ ಇಲ್ಲ ಅದು. ನಾವು ಬಯಸ್ದಂಗೆ ಯಾವಾಗ ಏನಾಗಿದೆ ಇತಿಹಾಸದಲ್ಲಿ ಹೇಳಿ ನೋಡೋಣ. ಒಂದಾದ್ರೂ ಘಟನೆ ಆಗಿದೆ ನಾವು ಬಯಸಿದಂಗೆ, ಆಯ್ತಾ? ನಾನೇನು ಹೇಳ್ತೀನಿ, ನಮ್ಮ ಶಕ್ತಿ ಎಲ್ಲ ಆ ಕಡೆ ಹಾಕೋದನ್ನು ಬಿಟ್ಟು ನನಗೆ ಅದು ಬೇಕು, ಹಂಗಾಗಬೇಕು, ಹಿಂಗಾಗಬೇಕು, ಮುಕ್ತಿ ಸಿಗಬೇಕು, ಸುಖ ಸಿಗಬೇಕು, ಅದನ್ನು ಬಿಟ್ಟು ಸಣ್ಣ ಪುಟ್ಟ ಕೊರತೆಗಳಿದಾವಲ್ಲ, ತರಕಾರಿ ಸಿಗ್ತಾ ಇಲ್ಲ, ಹಣ್ಣು ಸಿಗ್ತಾ ಇಲ್ಲ, ಏನೋ ಈ ಕೆಲಸದಲ್ಲಿ ನೆಮ್ಮದಿ ಇಲ್ಲ, ಅಥವಾ ಈ ಕೆಲಸ ತಪ್ಪು ತಪ್ಪಾಗಿದೆ, ಆಯ್ತಾ? ಭಾಳಷ್ಟು ಕೆಲಸಗಳು ತಪ್ಪಿದ್ದಾವೆ, ಅದರ ಅವಶ್ಯಕತೆನೇ ಇಲ್ಲ. ಈ ಬೇಕರಿ ಇದೆ, ಆಹಾರ ಅಂತ ಮಾಡ್ತಾ ಇದ್ದಾರೆ, ಬಟ್ ಅದು ಆಹಾರ ಇಲ್ಲ. ಸೊ ಆ ಬೇಕರಿ ಅವನಿಗೆ ಅವನಿಗೆ ಕೊರಗ್ತಾ ಇರ್ತದೆ, ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ.
ಸೊ ಆ ಸುಖ ಸಿಗಬೇಕು, ಶಾಂತಿ ಸಿಗಬೇಕು, ಅದೆಲ್ಲ ಆಸೆಗಳು ಬಿಟ್ಕೊಟ್ಟು ಇದ್ರ ಮೇಲೆ ಫೋಕಸ್ ಮಾಡಿದರೆ ಅದು ಸುಖ ನೆಮ್ಮದಿ ಏನಿದೆ ಅದು ತಾನಾಗೆ ಆಟೋಮೆಟಿಕ್ ಬರ್ತದೆ. <laughs> ಹೌದಲ್ರಿ?
ಹೌದು.
ಹಾಂ. ಮತ್ತೆ ಪರ್ಮನೆಂಟ್ ಸುಖ ಇದರಲ್ಲಿ. ಧ್ಯಾನ ಮಾಡಿ ಏನೇ ಮಾಡಿ ಅದ್ರ ಅದರಿಂದ ಸಿಗೋದಿಲ್ಲ.
ಹ್ಮ್. ಅಲ್ಲ, ಇದು ಇದು ಒಂಥರ ಧ್ಯಾನನೇ ಸರ್.
ಸಂಪೂರ್ಣ
ಅಂದ್ರೆ ಈಗ ಧ್ಯಾನ ಅಂದ್ರೆ ಅಗೇನ್ ಒಂದು ಕಡೆ ನಾವೆಲ್ಲ ಅಂದ್ರೆ ನಮ್ದೆಲ್ಲ ಒಪ್ಸಿ ನಾವೇನು ಅಲ್ಲಿ ಕಾನ್ಸಂಟ್ರೇಟ್ ಮಾಡ್ತಿರ್ತೀವಿ.
ನೋಡಿ,
ಇಲ್ಲಿ ಪ್ರಕೃತಿ ಒಳಗ್ ನಾವ್ ಅದು
ಈಗ ಕುಂಟಿ ಹೊಡಿತಾ ಇದ್ದಾನೆ ರೈತ. ಕುಂಟಿ ಶಬ್ದ ನಿಮಗೆಲ್ಲ ಅರ್ಥ ಆಗುತ್ತಲ್ಲ? ಕುಂಟಿ ಅಂದ್ರೆ ನೇಗಿಲು, ಕುಂಟಿ ಇವೆಲ್ಲ ಹೊಲದಾಗ ಹೊಡಿತಾರಲ್ಲ.
ಹೌದು ಹೌದು
ಅವನು ಸಂಪೂರ್ಣ ಧ್ಯಾನದಲ್ಲಿರ್ತಾನೆ.
ಹೌದು.
ತಪ್ಪಿದ್ರೆ ಅವನ ಕಾಲು ಅದರಲ್ಲಿ ಹೋಗ್ತದೆ,
ಹ್ಮ್
ಕಾಲೇ ಕಿತ್ಕೊಂಡೇ ಹೋಗ್ಬಿಡ್ತಾನೆ, ಅದ್ರೊಳಗೆ ಸಿಗಾಕೊಂಡ್ಬಿಡ್ತಾನೆ. ಈಗ ಹಂಗೆ ಬಡಿಗೆ ಏನೋ ಹೆವಿ ಕೆಲಸ ಮಾಡ್ತಾ ಇರ್ತಾನೆ, ಅವ್ನು ತಪ್ಪಿದ್ರೆ ಅವನ ಕೈ ಮೇಲೆ ಬರ್ತದೆ. ಹಂಗೆ ಕುಂಬಾರ ಕಂಬಾರ ಇವ್ರದ್ದೆಲ್ಲ ಕೆಲಸ ನೋಡಿ, ಹಳೆ ಕೆಲಸಗಳು ನೋಡಿದ್ರೆ ಆ ಕೆಲಸದಲ್ಲೇ ಅವ್ರು ಮುಣ ತಲೆನೂ ಅವ್ರ ಕೆಲಸದಲ್ಲಿ ಮುಣುಗ್ತಾ ಇತ್ತು. ಈಗ ಎರಡು ಬೇರೆ ಬೇರೆ ಆಗಿದೆ. ಬುದ್ಧಿಜೀವಿಗಳಿಗೆ ಶರೀ ಶರೀರಕ್ಕೆ ಕೆಲಸ ಇಲ್ಲ. ಶರೀರಕ್ಕೆ ಕೆಲಸ ಇದ್ದವರಿಗೆ ಧ್ಯಾನ ಎಲ್ಲಿ ಬೇಕಾದಲ್ಲಿ ಇಡ್ಬೋದು. ಫೋನ್ ಫೋನ್ ನೋಡ್ತಾ ಕೆಲಸ ಮಾಡೋದು. ನಾನು ಟೇಲರ್ಸ್ ನೋಡಿದ್ದೀನಿ, ಶಾರ್ಟ್ಸ್ ನೋಡ್ತಾ ಹೊಲಿತಾ ಇರ್ತಾನೆ ಅವ್ನು ಚಿಂಚೋಳಿದಾಗ. ಅದನ್ನ ಆ ಫೋನಿಗೆ ಆ ಮಷಿನ್ ಮೇಲೆ ಸ್ಟ್ಯಾಂಡ್ ಮಾಡಿದಾನೆ, ಅದು ಹಿಂಗೆ ಹಿಂಗೆ ಮಾಡ್ತಾ ಹೊಲಿತಾ ಇರ್ತಾನೆ. ಅದೇ ಕೈ ಕಾಲಿಂದ ಹೊಲಿದ್ರೆ ಅದು ಸಾಧ್ಯ ಇಲ್ಲ. ಅವನು ಎಲೆಕ್ಟ್ರಿಕ್ ಹಚ್ಚಿದಾನೆ ನೋಡಿ, ಈಗ ಎಲೆಕ್ಟ್ರಿಕ್ ವೀಲ್ ಹಾಕಿದಾನೆ.
ಹ್ಮ್
ಆ್ಯಂಡ್ ಅದನ್ನು ನಾವು ಇನ್ನೊಂದು ಕಡೆ ಹುಡುಕ್ತಾ ಇದೀವಿ. Weekend resort, picnic, party. ಹಳ್ಳಿ ಊರಲ್ಲಿ ನಿಮಗೆ ಪಾರ್ಟೀಸ್ ಸಿಗಲ್ಲ, ವೀಕೆಂಡ್ ಸಿಗಲ್ಲ, ಸಿಕ್ಕಾಪಟ್ಟೆ ಡ್ರಿಂಕಿಂಗ್ ಸಿಗಲ್ಲ. ಅದು ಸಿಟಿಯಲ್ಲಿ ಯಾಕಿದೆ ಅದು? ಒಂದು ಒಂದು ವಾರ ಐದಾರು ದಿವಸ ಫುಲ್ ಎಕ್ಸಾಸ್ಟ್ ಆಗ್ತಾ ಇದ್ದಾರೆ ಎಲ್ಲರೂ ಅಂತ.
ಹ್ಮ್.
ಇಲ್ಲಿ ನಡ್ರೋ ವೀಕೆಂಡ್ ಇದೆ ಹೋಗೋಣ ಅಂಥದ್ದೇನೂ ಇಲ್ಲ. ಸೊ ಆ ಹುಡುಕಾಟ ಇದೆಯಲ್ಲ, ಅದೇ ಮನುಷ್ಯಂದು ಸಮಸ್ಯೆ ಕಾರಣ. ಊಟ ಊಟದಲ್ಲಿ ರುಚಿ ಹುಡುಕ್ತೀವಿ, ಬಟ್ ರುಚಿಯಾದ ಊಟ ಸಿಗಬೇಕು, ಪ್ರತಿಯೊಂದು ಊಟದಲ್ಲಿ ರುಚಿ ಇರಬೇಕು ಅಂದ್ರೆ ಹಸಿವಾಗೋ ತನಕ ಕಾಯಬೇಕು. ಹಸಿವಾದಾಗ ಯಾವುದೇ ಊಟ ಇರಲಿ ಆಟೋಮೆಟಿಕ್ಲಿ ಅದು ರುಚಿಯಾಗಿರ್ತದೆ. ನಿನ್ನೆ ಮಾಡಿರೋದೇ ಇರಲಿ, ಅದೇ ಇರಲಿ, ಇಲ್ಲ ಮನೆಯಲ್ಲಿ ಮಾಡಿರೋದಿರಲಿ, ಹೊರಗೆ ಮಾಡಿರೋದು ಏನೇ ಇರಲಿ, ಅದು ಆಟೋಮೆಟಿಕ್ಲಿ ರುಚಿಯಾಗಿರ್ತದೆ. ಅಂದರೆ ಅರ್ಥ ಏನು? ಹಸಿವಿನಲ್ಲಿ ರುಚಿ ಇದೆ ಅನ್ನೋದು. ಬಟ್ ಅದನ್ನು ಬಿಟ್ಟು ಇಷ್ಟು ಹೋಟೆಲ್ಗಳು, ಪದಾರ್ಥಗಳು, ರೆಸಿಪಿಗಳು ಯಾಕೆ ನಡೀತಾ ಇದೆ ಹಿಂಗೆ? ಯಾಕೆ ಬೆಳೀತಾ ಯಾಕಿದೆ ಅದು? ಅದಕ್ಕೆ ರುಚಿ ಇಲ್ಲ ಅಂತಾನೆ ಅದು ಬೆಳೆ ಹೊಸದ ಹೊಸದು ಬರ್ತಾ ಇದೆ.
ಗೊತ್ತಾಯ್ತಲ್ಲ? ಹಸಿವಾದಾಗ ಊಟ ಮಾಡಿದರೆ ಕಡಿಮೆ ಊಟ ಮಾಡ್ತೀವಿ, ಹೆಚ್ಚಿಗೆ ಊಟ ಹೋಗಲ್ಲ.
ಹ್ಮ್.
ಎರಡನೇದು, ಮೂರ್ನಾಲ್ಕು ಸರಿ ಹಸಿವಾಗಲ್ಲ. ಮೂರನೇದು, ಸೀಸನ್ ಇದ್ದಾಗೆ ಹಸಿ ಸೀಸನ್ ಇದ್ದಂಗೆ ಹಸಿವು ಚೇಂಜ್ ಆಗ್ತಾ ಇರ್ತದೆ. ಬೇಸಿಗೆಯಲ್ಲಿ ಕಮ್ಮಿ ಆಗ್ತದೆ ಹಸಿವು, ನೀರಿನ ಹಸಿವಾಗ್ತದೆ ಬೇಸಿಗೆಯಲ್ಲಿ.
ಹ್ಮ್.
ಸ್ವಲ್ಪ ಏನೋ ನಿಂಬೆ ರಸ ಕುಡಿಬೇಕು, ಎಳ್ನೀರು ಕುಡಿಬೇಕು, ಹಸಿ ಹಸಿ ರೂಪ ಬೇ ಹಸಿವಿನ ರೂಪ ಬೇರೆ ಆಗ್ತದೆ. ಆಮೇಲೆ ನೋವಿದ್ದಾಗ, ರೋಗ ಇದ್ದಾಗ, ಕಷ್ಟ ಇದ್ದಾಗ, ಸಾಧ್ಯ ಇಲ್ಲದೆ ಇದ್ದಾಗ ಹಸಿವಾಗೋದಿಲ್ಲ. ತಲೆನೋವಿದೆ, ಹಸಿವಾಗಲ್ಲ. ಬಟ್ ಅದೇ ನಾವು ಗಡಿಯಾರ ನೋಡಿಕೊಂಡು ದಿನಕ್ಕೆ ಮೂರು ಸಾರಿ ತಿನ್ನಲೇಬೇಕು ತಿನ್ನಲೇಬೇಕು ಅಂತ ಹಸಿವನ್ನೇ ಬಿಟ್ಕೊಟ್ಟಿದ್ದೀವಿ. ಇದು ಇದು ಒಂದು ಮೂಲ ಕಾರಣ ರೋಗದ್ದು.
ಅಂದ್ರೆ ಈಗ ಸರಿಯಾಗಿ ಸಮಯ ಕುಣ್ಬೇಕು ಮಾಡ್ಬೇಕು ಅನ್ನೋ ಆ ಸಿದ್ಧ.
ಇಲ್ಲ, ಸಮಯಕ್ಕೂ ಶರೀರಕ್ಕೂ ಯಾವ ಸಂಬಂಧನೇ ಬರಲ್ಲ. ಸಮಯ ನಾವು ಸೃಷ್ಟಿ ಮಾಡಿದ್ದು. ಈಗ ನಿಮ್ಮ ಗಡಿಯಾರ ಇಲ್ಲ ಅಂದ್ರೆ ಸಮಯ ಎಲ್ಲಿದೆ?
ಹ್ಮ್.
ಅದು ಒಂದು
ಅಲ್ಲ, ಸೂರ್ಯನಿಂತ ನಮಗ್ ಸಮಯ ಒಂದು ಅದಾಗಿದ್ದು ಗೊತ್ತಾಗ್ತದೆ. ಅಂದ್ರೆ ಈಗ ಮಧ್ಯಾಹ್ನ ಆಯ್ತು, ಸಾಯಂಕಾಲ ಆಯ್ತು.
ಅದೇ ಒಳಗಿಂದ ಬರಬೇಕು. ನಾವು ಊಟ ಕೊಡ್ತಾ ಇರೋದು ಶರೀರಕ್ಕೆ, ಶರೀರಕ್ಕೆ ಕೇಳಿದಾಗ ಕೊಡಬೇಕು. ಶರೀರಕ್ಕೆ ಊಟ ಕೊಡ್ತಾ ಇದೀವಲ್ಲ, ಸೊ ಅದು ಕೇಳಿ, ಅದು ಗೊತ್ತಿದೆ ಯಾವಾಗ ಕೇಳಬೇಕು, ಎಷ್ಟು ತಿನ್ಬೇಕು ಅಂತ.
ಹ್ಮ್.
ಅದು ಅದರ ಟೈಮ್. ಅದು ಗಡಿಯಾರದಲ್ಲಿ ಎಷ್ಟಾಗಿದೆ, ಸೂರ್ಯನ ಬ ಇಲ್ಲ, ಅದಕ್ಕೆ ಸಂಬಂಧ ಬರಲ್ಲ. ಅದು ಅದು ಇವತ್ತು ಎರಡು ಸಾರಿ ಕೇಳ್ತಾ ಇದೆ ನಮ್ಮ ಹೊಟ್ಟೆ ಊಟ, ನಾಳೆ ಮೂರು ಸಾರಿ ಕೇಳ್ತಾ ಇದೆ. ಅದು ಸೂರ್ಯ ನಿಯಮ ನಿಯಮನೇ ಆಯ್ತು. ಅದು ಹೊಟ್ಟೆ ಅಂದ್ರೆ ಸೂರ್ಯನ ಇನ್ನೊಂದು ರೂಪನೇ ಅಂದಂಗೆ ಆಯ್ತು. ಸೂರ್ಯನೇ ಕೇಳ್ತಾ ಇದ್ದಾನೆ, ಆಯ್ತಾ? ನಾವು ಗಡಿಯಾರ ನೋಡ್ಕೊಂಡು ತಿಂದಾಗ ಮೊದಲನೇದು ರುಚಿ ಹತ್ತಲ್ಲ, ಎರಡನೇದು ಜೀರ್ಣ ಆಗೋದಿಲ್ಲ, ಮೂರನೇದು ಅದು ಮಲಬದ್ಧತೆ ಆಗ್ತದೆ, ಎಕ್ಸೆಸ್ ಆಗ್ತದೆ, ಮತ್ತೆ ಅದರದ್ದು ರೂಢಿ ಆಗ್ತದೆ. ಸೊ ಇದರದೇ ಬೇರೆ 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 ರೂಪಗಳು ನಾವು ನೋಡ್ತಾ ಇದ್ದೀವಿ ರೋಗಗಳು, ಆಯ್ತಾ? ಯಾವ ಪ್ರಾಣಿನೂ, ಇವನ್ ಹುಲಿ ಇದೆ ಅಲ್ಲ, ದಿನಾಲು ಊಟ ಮಾಡಲ್ಲ ಬಹಳಷ್ಟು ಪ್ರಾಣಿಗಳು, ಆಯ್ತಾ? ಈಗ ಹಸು, ನಮ್ಮದು ಆಕಳು, ಕುರಿ, ಈಗೆಲ್ಲ ಹುಲ್ಲು ಒಣಗ್ತದೆ. ಈಗ ಈಗಿಂದ ಮಳೆಗಾಲ ಬರೋ ತನಕ ಒಣ ಹುಲ್ಲು ತಿನ್ಕೊಂಡಿರ್ತಾವೆ.
ಹ್ಮ್.
ಉಪವಾಸ ಆಯ್ತಲ್ಲ ಅದು. ಅಂದರೆ ಬೇಸಿಗೆಯಲ್ಲಿ ಕಮ್ಮಿ ಶಕ್ತಿ ಇರುವಂಥ ಆಹಾರ ಒಣ ಒಣ ಹುಲ್ಲು. ಕರಡಿಗಳು ನೋಡ್ರಿ, ಈ ಚಳಿಗಾಲದಲ್ಲಿ ಎರಡು ತಿಂಗಳು ಮೂರು ತಿಂಗಳು ಹೈಬರ್ನೇಷನ್ ಹೋಗ್ತವೆ. ಅದು ಕನ್ನಡದಾಗ ಏನಂತಾರೆ ಗೊತ್ತಿಲ್ಲ. ಈ ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಮೀನು ತಿಂದು, ಈ ಹೊಸಪೇಟ್ನಾಗೆಲ್ಲ ಇದೆ ಅದು ಕರಡಿ ಇದೆ ನಮ್ಮದು, ಗುಹೆ ಒಳಗೆ ಹೋಗಿ ಕುತ್ಕೊಂತಾವು.
ಹ್ಮ್.
ಎರಡು ಮೂರು ತಿಂಗಳು ಹೊರಗೆ ಬರೋದೇ ಇಲ್ಲ, ಊಟ ಮಾಡೋದೇ ಇಲ್ಲ, ಕಣ್ ತೆಗೆಯೋದೇ ಇಲ್ಲ. ಹೈಬರ್ನೇಷನ್ ಅಂತಾರೆ.
ಅಂದ್ರೆ ಏನು ಸಂಗ್ರಹನೂ ಇರಲ್ಲ.
ಏನೂ ಇಲ್ಲ, ಜೀರೋ. ಅಂದರೆ ಫಸ್ಟ್ ತಿಂದಿದ್ದು
ಅಷ್ಟೇ.
ಮಳೆ ಬಂತು, ನದಿ ಹರಿತಾ ಇದೆ, ಸಿಕ್ಕಾಪಟ್ಟೆ ಮೀನು ಸಿಕ್ತು, ಮೀನು ತಿಂದು ದಪ್ಪ ಆಗ್ತದೆ,
ಹ್ಮ್.
ಆಯ್ತಾ? ಅದೇ ಹುಲಿನೂ ಏನು ಮಾಡ್ತದೆ, ಹುಲಿ ಒಂದ್ಸರಿ ಊಟ ಮಾಡಿದಾಗ ದಿವಸಾನ್ಗಟ್ಲೆ ನಾಲ್ಕೈದು ಆರು ದಿವಸ ಹಸಿವಾಗಲ್ಲ ಮತ್ತೆ ಅದಕ್ಕೆ.
ಹಸಿವಾದಕ್ಕೆ ಶುರು ಆದಾಗ ಅವಾಗ ಹುಡುಕಾಟ ಶುರು ಮಾಡ್ತದೆ ಅದು. ಈಗ ಊಟ ಯಾವ ಕ ಡೈರೆಕ್ಷನ್ ಇಲ್ಲ ಅಲ್ಲಿ, ಈ ಕಡೆ ಕಿಚನ್ ಇದೆ, ಈ ಕಡೆ ಹೋಟೆಲ್ ಇದೆ, ಈ ಕಡೆ ಅಮ್ಮಮ್ಮ ರೊಟ್ಟಿ ಮಾಡ್ಕೊಡ್ತಾರೆ ಅಂಥದ್ದೇನೂ ಇಲ್ಲ ಅದ್ರ ಹತ್ರ. ಯಾವ ಕಡೆ ಹೋಗ್ಬೇಕೀಗ ಅದು? ಸುಮ್ಮನೆ ಅದಕ್ಕೆ ಯಾವ ಕಡೆ ಒಂದು ಗ್ರಹ ಸ್ಮೆಲ್ ಬರ್ತಾ ಇದೆ, ಸೆಂಟ್ ಬರ್ತಾ ಇದೆ, ಇಲ್ಲ ಇಂಟ್ಯೂಷನ್ ಬರ್ತಾ ಇದೆ, ಆ ಕಡೆ ಹೋಗ್ತದೆ. ಅಲ್ಲಿ ಏನು ಸಿಕ್ತೋ ಅದು ತಿಂತದೆ. ಅಲ್ಲಿ ಮೆಂತೆ ಪಲ್ಯನೇ ಬೇಕು, ಅದು ಬೇಕು, ಇದು ಬೇಕು ಅಂತದೇನಿಲ್ಲ. ಸೊ ಅದು ಬೇಟೆ ಆಡಕ್ಕೆ ಶುರು ಮಾಡಿದಾಗ ಹಸಿವಾಗಿದೆ, ಈಗ ಬೇಟೆ ಬೇಟೆ ಜಿಂಕೆಗೆ ಬೆನ್ನತ್ಕೊಂಡು ಹೋಗ್ತದೆ ಅದು. ಒಂದೇ ಸರಿ ಜಿಂಕೆ ಸಿಗಲ್ಲ,
ಹ್ಮ್.
ಅಲ್ಲೇ ಕೆಲವೊಂದು ಸರಿ ಎರಡು ಮೂರು ದಿವಸ ಆಗ್ಬೋದು. ಸೊ ಹುಲಿನೂ ದಿನಾಲು ಊಟ ಮಾಡಲ್ಲ, ಯಾವುದೋ ಎಂಟು ಹತ್ತು ಹದಿನೈದು ದಿವಸಕ್ಕೊಂದ್ಸರಿ ಊಟ ಮಾಡ್ತದೆ. ಇದು ನಮ್ದು ಬಹಳ ಆಗಿದೆ, ಅತಿಯಾಗಿದೆ ಇದು. ದಿನಾಲು ಊಟ, ಮೂರು ಟೈಮ್ ಊಟ, ನಾಲ್ಕು ಟೈಮ್ ಊಟ, ಮತ್ತೆ ಏನೋ ಕಾರಣ ಹೇಳ್ಕೊಂಡು ಅದ್ರ ಮೇಲೆ ಇನ್ನೊಂದು ಸ್ಪೆಷಲ್ ಊಟ, ಫುಡ್ ಅಡಿಕ್ಷನ್ ಇದು.